ಏನಿದು, ಯಾವುದೋ ಪರ್ಸ್ ಇದ್ದಂಗಿದೆಯಲ್ಲ? ಹ್ಞೂ, ಪರ್ಸು ಯಾರು ಬೀಳ್ಸ್ಕೊಂಡು ಹೊರ್ಟೋಗವ್ರಲ್ಲ. ಹಾಂ, ನೋಡೋದ ತಡಿ. ಯಾರು ಇಲ್ಲಿ ಬೀಳಿಸ್ಬಿಟ್ಟು ಹೊರ್ಟೋಗವ್ರಲ್ಲಪ್ಪ. ಓಹೋ, ಇಷ್ಟೊಂದು ಕಾರ್ಡ್ಗಳವಲ್ಲಪ್ಪ. A T M card, PAN card, Aadhaar card, D L, R C card ಎಲ್ಲನೂ ಬಿಟ್ಬಿಟ್ಟು ಹೊರ್ಟೋಗವನಲ್ಲಪ್ಪ. ಇದು ಯಾವುದೋ ವಿಸಿಟಿಂಗ್ ಕಾರ್ಡ್ ಇದ್ದಂಗೆ ಇದೆಯಲ್ಲಪ್ಪ. ಹಾಂ, ಯಾವುದೋ ನಂಬರ್ ಇದೆ, ಇದಕ್ಕೆ ಫೋನ್ ಮಾಡಿಬಿಟ್ಟು ಇಲ್ಲಿಗೆ ಬರೋಕ್ಕೆ ಹೇಳ್ತೀನಿ.
ಹಲೋ,
ಹಲೋ,
ಯಾರು ಇವ್ರೆ?
ನೀವ್ಯಾರು ಸರ್?
ಹಾಂ, ನಾನು ಇಲ್ಲೇ ರಸ್ತೆಯಲ್ಲಿ ಬರ್ತಾ ಇದ್ದೆ, ಇಲ್ಲಿ ಪಕ್ಕದಲ್ಲಿ ಒಂದು ಪರ್ಸ್ ಸಿಕ್ತು ಬುದ್ಧಿ.
ಹಾಂ, ಏನು ಸರ್?
ಪರ್ಸು.
ಪರ್ಸಾ ಸರ್?
ಹಾಂ ಹಾಂ, ಎಲ್ಲಿ ಅಂದರೆ ಇಲ್ಲಿ ಅಪಾರ್ಟ್ಮೆಂಟ್ ಹತ್ರ ಎದುರುಗಡೆ ಒಂದು ಕೆರೆ ಇದೆ.
ಹಾಂ, ಓಕೆ ಓಕೆ. ಹಾಂ ಹಾಂ, ಓ ಹಾಂ, ಕೆರೆ ಕೆರೆ, ಹಾಂ
ಹಾಂ, ಅಲ್ಲಿ ಸಿಕ್ತು. ಅದರಲ್ಲಿ ನಿಮ್ಮ ನಂಬರ್ ಇತ್ತು, ಅದಕ್ಕೆ ಫೋನ್ ಮಾಡುವ ಅಂತ ನಿಮಗೆ ಮಾಡಿದೆ.
ಹಾಂ ಹಾಂ ಸರ್, ಹಾಂ ಸರ್. ಓ thank you thank you sir.
ಬರ್ತೀರಾ?
ಹಾಂ, ಬರ್ತೀನಿ ಬರ್ತೀನಿ ಸರ್. ಇನ್ನು ಹತ್ತು ನಿಮಿಷಕ್ಕೆ ಅಲ್ಲೇ ಇರ್ತೀನಿ ಸರ್ ನಾನು.
ಆಯ್ತು ಆಯಿತು, ಇಲ್ಲೇ ಅದೇ ಕೆರೆ ಹತ್ರನೇ ನಿಂತಿರ್ತೀನಿ, ಬಂದ್ಬಿಡಿ.
ಓ ಆಯಿತು sir, thank you thank you sir.
ಆಯಿತು, Okay, ಆಯ್ತು ಆಯ್ತು ಆಯಿತು, ಬನ್ನಿ ಬುದ್ಧಿ.
Sir ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ತಾವು ಸರ್. ಸರ್ ನಮಸ್ಕಾರ. ಆ ಪರ್ಸು ನಂದೇ ಸರ್.
ಹಾಂ, ಬನ್ನಿ ಬನ್ನಿ.
ಸರ್ ಓಹೋ, ತುಂಬ thanks sir, ತುಂಬ thanks sir. <laughs> ತುಂಬ ಒಳ್ಳೇದು ಮಾಡಿದ್ರಿ ಸರ್.
ನೋಡಿಯಪ್ಪ, ಇದು ನಿಮ್ಮದೇಯಾ ಅಂತ.
ಎಲ್ಲ ಇದೆ, ಆದರೆ ದುಡ್ಡೇ ಇಲ್ವಲ್ಲ.
ಅಲ್ಲೇ ಇದೆಯಲ್ಲ ಬುದ್ಧಿ, ಐವತ್ತೊಂದು ರೂಪಾಯಿ.
ನಾನು ಕೇಳ್ತಾ ಇರೋದು ನೀವಿಟ್ಟಿರೋ ಐವತ್ತೊಂದು ರೂಪಾಯಿ ಅಲ್ಲ, ನಾನಿಟ್ಟಿದ್ದು ಐದು ಸಾವಿರ ರೂಪಾಯಿ.
ಅಯ್ಯಯ್ಯೋ, ಇಲ್ಲ ಬುದ್ಧಿ.
ನೋಡೋಕ್ಕೆ ಮರ್ಯಾದಸ್ಥನ ಥರ ಕಾಣಿಸ್ತೀಯಾ, ಮರ್ಯಾದೆಯಿಂದ ನಾನು ದುಡ್ಡು ಕೊಟ್ರೆ ಸರಿ.
ಅಯ್ಯಯ್ಯೋ, ಖಂಡಿತ ಇಲ್ಲ ಬುದ್ಧಿ, ಅದೆಂಗೆ ಸಿಕ್ತು ಹಂಗೆ ಕೊಟ್ಟಿದ್ದೀನಿ.
ಆಹಾ, ಇಂಥ ಕತೆಗಳು ಎಷ್ಟು ಕೇಳಿಲ್ಲ ನಾನು. ಜೋಬಲೆ ಮಾಡಿಕೊಂಡು ಸುಳ್ಳು ಹೇಳ್ತೀಯಾ?
ಅಯ್ಯೋ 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 ಬುದ್ಧಿ ಬುದ್ಧಿ, ಅಯ್ಯೋ ಅಯ್ಯೋ, ನೋಡಿದ್ರ ಬುದ್ಧಿ, ನಂತವೆಲ್ಲಿದ್ದದು?
ಯೋ, ಈ ಕತೆ ಎಲ್ಲ ನನ್ನ ಹತ್ರ ಬೇಡ. ಅವಾಗ್ಲೇ ಯಾರ ಕೈಲೋ ದುಡ್ಡು ಕೊಟ್ಟು ಕಳ್ಸ್ಬಿಟ್ಟು ಈಗ ನನ್ನ ಹತ್ರ ನಾಟಕ ಆಡ್ತಾ ಇದ್ಯಾ? ಮರ್ಯಾದೆಯಿಂದ ನಾನು ದುಡ್ಡು ಕೊಟ್ರೆ ಸರಿ.
ಅಯ್ಯೋ ದೇವರು,
ನಿನಗೆ ಹಿಂಗೆ ಹೇಳೋದು ಅರ್ಥ ಆಗಲ್ಲ. ನಿನಗೆ ವಸೂಲಿ ಮಾಡೋ ರೂಟಲ್ಲೇ ವಸೂಲಿ ಮಾಡ್ಬೇಕು. ನಡಿ, ಮಾಡಿಸ್ತೀನಿ ನಿಂಗೆ.
ಅಯ್ಯೋ ಇಲ್ಲ ಸ್ವಾಮಿ, ದೇವರಣೆಗೂ ನಾ
ನಡಿ ನಡಿ ನಡಿ
ಏ ರೇ
ತಗೊಂಡಿಲ್ಲ
ನಡಿ.
ರೇ ಏನ್ರಿ ಅದು ಗಲಾಟೆ? ಏನು ಏನು ಯಾಕೆ?
ಏನೇ ಸಮಾಚಾರ?
ಇವನು ನಂದು ಐದು ಸಾವಿರ ರೂಪಾಯಿ ಹೊಡೆದ್ಬಿಟ್ಟವನೆ.
ಹಾ,
ಹೌದಾ?
ಹ್ಞೂ.
ಏಯ್ ಏನೇ ಇಷ್ಟು ವಯಸ್ಸಾಗಿದೆ, ದುಡ್ಡು ಕದಿಬಾರ್ದು ಅಂತ ಗೊತ್ತಾಗಲ್ವ ನಿನ್ಗ?
ಇಂಥವ್ರನ್ನೆಲ್ಲ ಮರ ಕಟ್ಟಾಕ್ಬಿಟ್ಟು ಎರಡು ಬಿಟ್ರೆ ಬಾಯಿ ಬಿಡ್ತಾರೆ ಕಣಯ್ಯ.
ಏ ಬೇಡ ಬೇಡ, ನಾವ್ ಹೊಡೆಯೋದ್ ಬೇಡ. ಇವನ್ನ ಪೊಲೀಸ್ ಸ್ಟೇಷನ್ ಕೊಟ್ರೆ ಅವರೇ ಬಾಯ್ ಬಿಡಿಸ್ತಾರೆ.
ಬುದ್ಧಿ. ಪೊಲೀಸ್ ಸ್ಟೇಷನ್ ಮಾತ್ರ ಬೇಡ ಬುದ್ಧಿ, ಬೇಕಾದ್ರೆ ಇಲ್ಲೇ ನಾ ಕೆಟ್ಟು ಹೊಡ್ಕೊಬಿಡಿ.
ಓ, ಇಲ್ಲಿದ್ಯಾ ನಿನ್ ಕೀ?
ಏ ಯಾರ್ರೀ ಅದು?
ಮಾಡಿಸ್ತೀನಿ ನಡಿ ನಿನ್ಗೆ.
ಬಿಡ್ರಿ ಬಿಡ್ರಿ ಬಿಡ್ರಿ. ವಯಸ್ಸಾದವ್ರ ಜೊತೆ ಹಿಂಗೇನ್ರಿ ನಡ್ಕೊಳ್ಳೋದು? ಈ ಅಪ್ಪನಿಗೆ ಯಾಕ್ರಿ ಹಿಂಗ್ ತೊಂದರೆ ಕೊಡ್ತಾ ಇದ್ದೀರಿ? ಅದೇನ್ ಹೇಳ್ರಿ,
ಇವಯ್ಯನಂತವೋ ಐದು ಸಾವಿರ ರೂಪಾಯಿ ದುಡ್ಡು ಎತ್ಬಿಟ್ಟವನೆ.
ಅದೇನ್ ಸರಿಯಾಗಿ ಬಿಡಿಸಳಪ್ಪ.
ಇಲ್ಲಿ ನೋಡಿ ನೋಡಿ ಸರ್, ಇಲ್ಲಿ ನೋಡಿ, ಇದು ನನ್ನ ಪರ್ಸು. ಇದನ್ನ ಬೆಳಿಗ್ಗೆ ವಾಕಿಂಗ್ ಮಾಡುವಾಗ ಬೀಳಿಸ್ಕೊಂಡೋಗಿದ್ದೀನಿ. ಈ ಪರ್ಸು ಈ ಅಪ್ಪನ ಸಿಕ್ಕೈತೆ. ಈ ಅಪ್ಪ ನನಗೆ ಫೋನ್ ಮಾಡ್ಬಿಟ್ಟು ಇದ್ರಲ್ಲಿ ಐದು ಸಾವಿರ ರೂಪಾಯಿ ತಗೋಬಿಟ್ಟು ಐವತ್ತೊಂದು ರೂಪಾಯಿ ಮಾಡ್ಬಿಟ್ಟು ನಾನೇನ್ ದುಡ್ಡು ತಗೊಂಡಿಲ್ಲ ಅಂತ ಹೇಳ್ತಾವನೆ. ಇಂಥವನ್ನ ಏನ್ ಮಾಡ್ಬೇಕು ಅಂತ ಹೇಳಿ ನೀವು. ಇಂಥ ಕಳ್ಳರನ್ನ ಹಂಗೆ ಬಿಡ್ಬಾರ್ದು. ಪೊಲೀಸ್ ಸ್ಟೇಷನ್ ಹಾಕ್ಸಿ ನಾ ಕೊತ್ಸಿ ದುಡ್ಡು ವಸೂಲಿ ಮಾಡೋಣ ಕರ್ಕೊಯ್ತಾವ್ನೆ.
ಆಫ್ಟರ್ ಆಲ್ ಐದು ಸಾವಿರ ರೂಪಾಯಿಗೆ ಇಂಥ ವಯಸ್ಸಾದ ವ್ಯಕ್ತಿ ಜೊತೆ ನಡ್ಕೊಳ್ಳೋ ರೀತಿ ಏನ್ರಿ ಇದು?
ಓ, ನಿಮಗೆ ಐದು ಸಾವಿರ ರೂಪಾಯಿ ಆಫ್ಟರ್ ಅಲ್ಲ? ನಿಮ್ಮಿಬ್ರು ಮಖ ನೋಡಿದ್ರೆ ನೀವಿಬ್ರು ಒಂದೇ ಅಂತ ಕಾಣಿಸುತ್ತೆ.
ಏಯ್, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಈಗೇನ್ ನಿನಗ್ ದುಡ್ಡು ಬೇಕಾ?
ಹೌದು, ನನಗೆ ಬೇಕೇ ಬೇಕು.
ನಂಬರ್ ಹೇಳಿ ನಿಂದು. ಬಂತೇನಪ್ಪ ನಿನ್ ದುಡ್ಡು?
ಹಾ, ಬಂತು.
ಹಾ, ಹೋಗ್ತಾ ಇರು.
ಅಯ್ಯೋ ರಜಣ, ಬನ್ನಿ, ನಮ್ಮ ಕೆಲಸ ನೋಡೋದ.
ಏ ನಡೀರಮ್ಮ.
ಹಂಗು ಹಿಂಗು ನಿಮ್ಮ ದುಡ್ಡ ವಸೂಲಿ ಮಾಡ್ಬಿಟ್ರಿ.
ಹಾ, ನಾನು ಬಿಟ್ಬಿಡ್ತೀನಾ?
ಏಯ್ ನಿಂತ್ಕೋ,
ನಿಮ್ಮನ್ನೇ ಕರೀತಾರ ನೋಡಿ.
ಏನೋ
ಬಾಯಿಲಿ
ಏನೋ ಯಾವ ದುಡ್ಡು?
ದುಡ್ಡು ಕೊಡಪ್ಪ. ಐವತ್ತೊಂದು
ಓ, ತಗೊಳ್ಳಿ, ಐವತ್ತು ಒಂದು.
ಏ ಬೇಡಿ ಬೇಡಿ, ಅದು ನಂದಲ್ಲ ದುಡ್ಡು, ಅದು ಪರ್ಸಲ್ಲಿತ್ತು, ಅದಲ್ಲೇ ಇರಲಿ.
ತಗೊಳ್ಳಿ. ನೋಡಿದ್ರೇನ್ರಿ, ಈ ಹಣನು ಈಸ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾ ಇರೋ ವ್ಯಕ್ತಿ ಕಣ್ರಿ. ಅಂಥವ್ರ ಬಗ್ಗೆ ಹಿಂಗೆಲ್ಲ ಆಡ್ತಿರಲ್ರಿ, ಸ್ವಲ್ಪನಾದ್ರೂ ಜ್ಞಾನ ಬೇಕು. ಹೋಗ್ರಿ.
ಹಾಂ ಹಾಂ, ನಿಮ್ಮಂಥ ಡ್ರಾಮಾ ಆರ್ಟಿಸ್ಟ್ಗಳು ಎಷ್ಟು ನೋಡಿಲ್ಲ ನಾನು.
ನೀವು ನನ್ನ ಮರ್ಯಾದೆ ಉಳಿಸಿದ್ರಿ ಇವತ್ತು. ನಾನು ಯಾವತ್ತೂ ಮರೆಯಲ್ಲ. ನೀವು ಕೊಟ್ಟಿರೋ ದುಡ್ಡನ್ನ ನಾನು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ತೀರಿಸ್ತೀನಿ. ದಯವಿಟ್ಟು ಸ್ವಲ್ಪ ಕಾಯಿರಿ. ಅಂದ ಹಾಗೆ ತಮ್ಮ ಹೆಸರು ಗೊತ್ತಾಗಲಿಲ್ಲ.
ಇರ್ಲಿ ಇರ್ಲಿ. ನನ್ನ ಹೆಸರು ಸುಧಾಕರ ಅಂತ. ಜನ ನನ್ನನ್ನ ಪ್ರೀತಿಯಿಂದ ಸಮಾಜ ಸುಧಾಕರ ಅಂತ ಕರೀತಾರೆ.
ಆಗಲಿ.
ಈ ದಂಡಪಿಂಡ ಯಾಕೆ ಫೋನ್ ಮಾಡ್ತಾವನೆ? ಎಷ್ಟು ಕಟ್ ಮಾಡಿದ್ರು ಫೋನ್ ಮಾಡ್ತಾನೆ ಅವನೆಲ್ಲ. ಹೇಯ್, ಏನು ನಿಂದು ಪದೇ ಪದೇ ಫೋನ್ ಮಾಡ್ತೀಯಲ್ಲ, ನಿಂಗೇನು ಮಾನ ಮರ್ಯಾದಿಲ್ವಾ?
ಬಾವಾ, ನಿಮ್ಮನ್ನ ಅರ್ಜೆಂಟಾಗಿ ಭೇಟಿ ಮಾಡಬೇಕು ಬಾವಾ.
ಯಾಕ
ಹೇಳ್ತೀನಿ, ಮೊದಲು ನೀವೆಲ್ಲಿದ್ದೀರ ಹೇಳಿ ಬಾವಾ.
ನೋಡು, ದುಡ್ಡು ಗಿಡ್ ಕೇಳಿದ್ರೆ ನನ್ನ ಹತ್ರ ದುಡ್ಡಿಲ್ಲ, ಕಟ್ ಮಾಡು ಫೋನ.
ಕೇಳಕ್ ಫೋನ್ ಮಾಡಿಲ್ಲ, ಕೊಡಕ್ ಮಾಡಿರೋದು ಬಾವಾ.
ಹಾಂ, ನೀನು ನನಗೆ ಕೊಡ್ತೀಯಾ?
ಹ್ಞೂ ಬಾವಾ. ಅಯ್ಯೋ, ಯಾವಾಗಲೂ ಅನುಮಾನ ನಿಮಗೆ.
ಹ್ಞೂ ಸರಿ, ನಾನೀಗ ಲಕ್ಷ್ಮೀ ಸ್ವಾಮಿ ಟೆಂಪಲ್ ಹತ್ರ ಇದ್ದೀನಿ, ನೀನು ಅಲ್ಲಿಗೆ ಬಂದ್ಬಿಡು.
ಹ್ಞೂ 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 ಆಯ್ತು ಬಾವಾ.
ಐದು ನಿಮಿಷದಲ್ಲಿ ಬರಬೇಕು. ಆಯಿತು, ಬಾ, ಇಲ್ಲೇ ಇರ್ತೀನಿ. ಓಹೋ ಹೋ ಹೋ. ಏನು ನಿನ್ನ ದೌಲತ್ತು? ಎಲ್ಲಿಂದ ಬಂತು ದುಡ್ಡು ನಿನಗೆ?
ಅದೆಲ್ಲ ನಿಮ್ಗೆ ಯಾಕೆ ಬಾವಾ? ಪದೇ ಪದೇ ನನ್ನ ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ ಇನ್ಸಲ್ಟ್ ಮಾಡ್ತಿದ್ರಿ ಅಲ್ವಾ? ನಿಮಗೆ ದುಡ್ಡು ತಾನೇ ಬೇಕಾಗಿರೋದು, ತಗೊಳ್ಳಿ.
ಹಾಂ, ಏ ವೆಂಕಿ, ಇಷ್ಟೊಂದು ದುಡ್ಡು ನಿಂಗೆ ಎಲ್ಲಿಂದ ಬಂತೋ? ಲೇ ಲೇ ಮನೆಯಾಳ, ಈ ನೋಟ್ಗಳು ನನ್ನವು ಕಣೋ.
ಅದು ಹೆಂಗೆ ಹೇಳ್ತೀರಿ ಬಾವ? ನೋಟ್ ಮೇಲೆ ಏನಾದ್ರು ಹೆಸರು ಬರ್ದಿದ್ದೀರಾ?
ನೋಟ್ ಮೇಲೆ ನನ್ನ ಹೆಸರು ಬರ್ದಿಲ್ಲ ಅಪ್ಪ. ಐವತ್ತು ಸಾವಿರ ತಂದ್ಬಿಟ್ಟು ಮನೇಲಿ ಇಟ್ಟಿದ್ದೆ, ಆ ನೋಟ್ಗಳೇ ಇವು. ತಾಳು, ನಿಮ್ಮ ಅಕ್ಕನ ಫೋನ್ ಮಾಡಿ ಕೇಳಿದ್ರೆ ಎಲ್ಲ ಗೊತ್ತಾಯ್ತದೆ.
ಐ ಬಾಬಾ ಬೇಡ ಬಾವ, ಬೇಡ ಬಾವ.
ಮತ್ತೇಳು, ಕರೆಕ್ಟಾಗಿ ಹೇಳು ಅದೇನು ಅಂತ.
ಒಳ್ಳೆ ಪೀಕ್ಲಾಟಕ್ಕೆ ಬಂತಲ್ಲಪ್ಪ ಬಾವಾ. ನಿಮ್ಮ ಹತ್ರ ಏನು ಮುಚ್ಚು ಮರೆ, ನಿಜ ಹೇಳ್ಬಿಡ್ತೀನಿ ಬಾವಾ.
ಹ್ಞೂ ಹೇಳು.
ಯಾವನೋ ಬಕ್ರಾ ನನ್ನ ಮಗ ಪರ್ಸ್ ಬೀಳ್ಸ್ಕೊಂಡೋಗಿದ್ದ. ಅದ್ರಲ್ಲಿ ತೆಗೆದು ನೋಡ್ತೀನಿ ಐದು ಸಾವಿರ ರೂಪಾಯಿ ಐತೆ. ಅದರಲ್ಲಿ ಎರಡೂವರೆ ಸಾವಿರ ರೂಪಾಯಿ ಫುಲ್ ಎಂಜಾಯ್ ಮಾಡಿಬಿಟ್ಟು ಹೆಂಗೋ ನಿಮ್ಮ ಸಾಲ ಕೊಡಬೇಕಾಗಿತ್ತಲ್ಲ ಅದನ್ನೇ ಕೊಟ್ಟಿರೋದು.
ಹಾಂ ಲವ್, ನೀನು ಸಿಕ್ದೊಂದಲ್ಲ ಪರ್ಸು, ಅದು ಇದೆಯಾ ನೋಡು.
ಇದೇ ಬಾವಾ,
ಎಲ್ಲಿ ಸಿಕ್ತೋ ನಿನಗೆ?
ಇದು ಅದೇ ಅಲ್ಲಿ ಕೆರೆ ಪಕ್ಕದಲ್ಲಿ ಒಂದು ರೋಡ್ ಐತಲ್ಲ ಅಲ್ಲಿ ಬಾವಾ.
ಓ ಛೇ,
ಯಾಕೆ ಬಾವಾ?
ಲೋ ಮುಟ್ಟಾಳ, ಈ ಪರ್ಸ್ ಸಿಕ್ಕಿದ್ಮೇಲೆ ಅದ್ರಲ್ಲಿ ಏನೈತೆ ಅಂತ ನೋಡ್ದಾ?
ನೀವು ಒಳ್ಳೆ ಪರ್ಸ್ ಸಿಕ್ತು, ತೆಗ್ದೆ ನೋಡಿದೆ, ಅದ್ರಲ್ಲಿ ಐದು ಸಾವಿರ ರೂಪಾಯಿ ಇತ್ತು. ಎತ್ಕೊಂಡೆ, ಖಾಲಿ ಪರ್ಸ್ ಹಂಗೆ ಬಿಡ್ಬೇಕಲ್ಲ ಅಂದ್ಬಿಟ್ಟು ನನ್ನ ಹತ್ರ ಇದ್ದಿದ್ದು ಐವತ್ತೊಂದು ರೂಪಾಯಿ ಹಾಕ್ಬಿಟ್ಟು ಹಂಗೆ ಎಸ್ಬಿಟ್ಟು ಓಡ್ ಬಂದ್ಬಿಟ್ಟೆ ಬಾವಾ.
ಲೋ ಬುದ್ಧಿವಂತ, ತೆಗೆದು ನೋಡಿದ್ರೆ ನಂದು ಅಂತ ಗೊತ್ತಾಯ್ತಿರ್ಲಿವೇನೋ, ಅದು ನನ್ನ ಪರ್ಸು ಕಣೋ.
ಅಯ್ಯೋ,
ಛೇ, ದುಡ್ಡು ಬಿಟ್ರೆ ಬೇರೇನು ಕಾಣ್ಲಿಲ್ವ ನಿಂಗೆ? ಪೂರ್ತಿ ನೋಡ್ದೆ ಅನಾಹುತ ಮಾಡ್ಬಿಟ್ಟೆ ನೀನೀಗ.
ಈಗ ಅಂಥದ್ದೇನಾಯ್ತು ಬಾವಾ?
ನೀನ್ ಮಾಡಿರೋ ಮುಟ್ಟಾಳ್ ಕೆಲ್ಸಕ್ಕೆ ಪಾಪ ಒಬ್ಬ ಒಳ್ಳೆ ವ್ಯಕ್ತಿಗೆ ಮಾಡಬಾರ್ದು ಅವಮಾನ ಮಾಡ್ಬಿಟ್ಟೆ ಕಣೋ ನಾನು.
ಹಾಂ, ಅಂಥದ್ದೇನಾಯ್ತು ಅಂತ ಬಿಡಿಸೇಳಿ ಬಾವಾ.
ಅದೇನಾಯ್ತು ಅಂದ್ರೆ,
ಈಗ ಅಂಥದ್ದೇನು ಆಗ್ಬಾರ್ದು ಆಗ್ಬಿಟ್ಟೈತೆ ಅಂತ ಬಾವಾ. ತಗೊಳ್ಳಿ ಪರ್ಸು, ನಡೀರಿ ಹೋಗದ.
ಅದು ಹಂಗಲ್ಲ ಕಣೋ, ನೀನ್ ಮಾಡಿರೋ ಮುಟ್ಟಾಳ್ ಕೆಲ್ಸಕ್ಕೆ ನಾನು ಮಾಡಿರೋ ತಪ್ಪಿಗೆ ಪಾಪ ಆ ಯಪ್ಪನಿಗೆ ತೊಂದರೆ ಆಯ್ತು. ಈಗ ತಕ್ಷಣಕ್ಕೆ ಆ ಯಪ್ಪನ್ನ ಹುಡುಕಿ ನಾವು ಕಾಲು ಬಿದ್ದು ಕ್ಷಮೆ ಕೇಳೋಣ. ನಾವು ಮಾಡಿರೋ ಪಾಪಕ್ಕೆ ಪಶ್ಚಾತ್ತಾಪ ಆಗುತ್ತೆ. ನಡಿ ಹೋಗೋಣ ಬಾ ಬೇಗ.
ಸರ್, ದಯವಿಟ್ಟು ನಮ್ಗೆ ಕ್ಷಮಿಸ್ಬಿಡಿ ಸರ್.
ತಿರ್ಗೇನ್ರಯ್ಯ ನಿಮ್ದು? ತಿರ್ಗ್ ದುಡ್ಡು ಕೇಳಕ್ ಬಂದ್ರ?
ಇಲ್ಲ ಸರ್, ಇಲ್ಲ ಸರ್, ದಯವಿಟ್ಟು ಇಲ್ಲ ಸರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್.
ಮತ್ತೆ
ನಾವು ಬೆಳಿಗ್ಗೆ ತುಂಬ ದೊಡ್ಡ ತಪ್ಪು ಮಾಡ್ಬಿಟ್ಟೋ ಸರ್.
ನಿಮ್ ಕತೆನೇ ಅರ್ಥ ಆಯ್ತಾ ಇಲ್ವಲ್ರಿ?
ಸರ್, ಅದೊಂದು ಸಣ್ಣ ಪರ್ಸ್ ಕತೆ ಸರ್.
ಅವನ್ ಯಾವನೋ ನಿನ್ನಂತವನು ಕನ್ನಂಬಾಡಿಲಿ ಕಂಬಳಿ ಬಿಟ್ಬಿಟ್ಟು ಬಲ್ಮುರಿ ಬಂದು ಅಲ್ಮುರಿ ಕಡಿತಿದ್ನಂತೆ, ಹಂಗಾಯ್ತು ನಿಂದು. ಬೆಳಿಗ್ಗೆ ಸಮಾಧಾನವಾಗಿ ಮಾತನಾಡೋದು ಬಿಟ್ಬಿಟ್ಟು ಈಗ ಬಂದವನೇ ಕ್ಷಮಿಸಿ ತಪ್ಪಾಯ್ತು ಅಂತ ಕೇಳಕ್ಕೆ.
ಸರ್ ಸರ್, ನೊಂದಿರೋ ಮನಸ್ಸನ್ನ ಪದೇ ಪದೇ ನೋಯಿಸ್ಬೇಡಿ ಸರ್, ದಯವಿಟ್ಟು ನಮ್ಗೆ ಕ್ಷಮಿಸಿ ಸರ್.
ಏ ಏನ್ರಯ್ಯ ನಿಮ್ದೆಲ್ಲ?
ಆ ವ್ಯಕ್ತಿ ಎಲ್ಲಿದ್ದಾರೆ ಅಂತ ಹೇಳಿ ಸರ್, ಅವ್ರ ಪಾದ ಮುಟ್ಟಿ ತಪ್ಪಾಯ್ತು ಅಂತ ಕೇಳ್ಕೋಬೇಕು ಸರ್ ನಾವು.
ನೀನ್ ಪಶ್ಚಾತ್ತಾಪ ಪಟ್ಟು ಕ್ಷಮೆ ಕೇಳೋಕ್ ಬಂದೆ ಅಂದ್ರೆ ಖುಷಿ ಕೊಡೋ ವಿಚಾರನೇ ಕಣಪ್ಪ. ಅವ್ರು ಯಾರು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಅವ್ರು ಸಿಕ್ಕಿದಾಗ ನೀನ್ ಕ್ಷಮೆ ಕೇಳ್ದೆ ಅಂತ ಹೇಳ್ತೀನಿ ಹೋಗಪ್ಪ.
ಏ ಇಲ್ಲ ಅನ್ಬೇಡಿ ಸರ್, ದಯವಿಟ್ಟು ಇಲ್ಲ ಅನ್ಬೇಡಿ ಸರ್. ಅವ್ರು ನೋಡದೆ ಹೋದ್ರೆ ನನಗೆ ಊಟ ನಿದ್ರೆ ಏನೂ ಸೇರಲ್ಲ ಸರ್. ಇವತ್ತು ಅವ್ರ ಕ್ಷಮಾಪಣೆ ಕೇಳಿದ್ರೆ ಸಮಾಧಾನ ಸರ್ ನಮಗೆ. ದಯವಿಟ್ಟು ಇಲ್ಲ ಅನ್ಬೇಡಿ ಸರ್.
ಆಯ್ತು ಆಯ್ತು, ನಾನು ಬರ್ತೀನಿ, ಹುಡ್ಕಣ ನಡಿಯಪ್ಪ.
ಏನಪ್ಪ ಶೇಷಗಿರಿ, ಆರಾಮಾಗಿ ಕುತ್ಕಂಡೆ?
ಅಯ್ಯೋ ಕೂತೆ ಕಣಪ್ಪ, ಟೀ ಕುಡ್ದಿಯಾ?
ಹಾ ಹೇಳು, ಕುಡಿತೀನಿ.
ಏ ಎರಡು ಚೋಟ ಕೊಡಪ್ಪ.
ಇದ್ಯಾಕೆ ಹಿಂಗೆ ನೋವಾಗಿರೋ ನಂಗೆ ಮುಲುಗ್ತಾ ಇದೆಯಲ್ಲ?
ಅಯ್ಯೋ ಏನಿಲ್ಲ, ಬೆಳಿಗ್ಗೆ ಹಂಗೆ ಹೋಯ್ತಾ ಇದ್ನಾ, ಹಾಳಾದ ನಾಯಿ ಅಡ್ಡ ಬಂದ್ಬಿಟ್ಟು ಸೈಕಲಿಂದ ಬಿದ್ಬಿಟ್ಟೆ.
ಹಾ, ಅಲ್ಲ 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 ಅಲ್ಲ, ಯಾವನ್ಗೆ ಹೇಳ್ತಾ ಇದೀಯಾ? ನಿನ್ನ ನೋಡಿದ್ರೆ ಸೈಕಲಲ್ಲಿ ಬಿದ್ದೋನಂಗೆ ಕಾಣ್ತಾ ಇಲ್ವಲ್ಲ, ಯಾವಳೋ ಚೆನ್ನಾಗಿ ಹಿಡ್ಕಂಡ್ ತತ್ಕಿರುವಂಗ್ ಕಾಣುತ್ತೆ.
ಏ ಹೆಂಗ್ ಗೊತ್ತಾಯ್ತು?
<laughs> ಹೆಂಗೆ ನಾವು?
ಅಯ್ಯೋ ಆ ರೋಡಲ್ಲಿ ಬರ್ತಾ ಇದ್ದೆ, ಅಲ್ಲೊಬ್ಬಳು ಸುಂದ್ರಿ ನೋಡ್ದೆ, ಸೀಟಿ ಹೊಡೆದೆ, ಹಿಡ್ಕೊಂಡು ಕೆಚ್ಬಿಟ್ಲು.
ಏ ಸುಮ್ಗಿರಯ್ಯ, ಯಾವನ್ಗೆ ಹೇಳ್ತೀಯ ನೀನು? ಒಂದ್ ಹುಡುಗಿಯ ಕಂಡ್ರೆ ಮಾರುದ್ದ ಓಡ್ತಿದ್ದೆ ನೀನು, ನೀನು ಹುಡುಗಿಗೆ ಸೀಟಿ ಹೊಡಿತೀಯಾ? ನೋಡ್ ಸೇಸು, ನಿನ್ನ ನೋಡಿದ್ರೆ ಯಾರೋ ಹೊಡೆದಿದ್ದಾರೆ ಅನ್ಸುತ್ತೆ. ಏನಾಯ್ತು, ಏನ್ ಸಮಾಚಾರ, ನಿಜ ಹೇಳು ಸೇಸು.
ಹೌದು ನಾಣಿ, ಬೆಳಿಗ್ಗೆ ಯಾವುದೋ ಒಂದು ಪರ್ಸ್ ಸಿಕ್ತು ಕಣಪ್ಪ. ಅವನು ಕೊಟ್ಬಿಡೋಣ ಅಂತ ಫೋನ್ ಮಾಡಿ ಕರ್ಸಿದ್ರೆ ಅದರಲ್ಲಿ ದುಡ್ಡನ್ನೆಲ್ಲ ನಾನೇ ತಗೊಂಡಿದ್ದೀನಿ ಅಂದ್ಬಿಟ್ಟು ಹಿಡ್ಕೊಂಡು ತದಕ್ಬಿಟ್ಟ.
ಹಾ, ನಿನ್ ಮೇಲೆ ಕೈ ಮಾಡಿದ್ನು ಅವನು? ಎಲ್ಲಿದ್ದಾನ ಅವನು? ಅವನ್ನ ನೋಡಿದ್ರೆ ನೀನು ಗುರ್ತಿಡಿತೀಯ? ಹೇಳು, ಅವನ್ನ ಕಂಡಿಡ್ದೀಯ ನೀನು? ನೋಡೋ, ನನ್ನ ಅಳಿಯ ಪಿ ಸಿ, ಅವನ ಕೈಲಿ ಚೆನ್ನಾಗಿ ಒದ್ದು ಒದ್ದು ಮಡಗಿಸ್ತೀನಿ.
ಅಯ್ಯೋ ಹೋಗ್ಲಿ, ಅದೆಲ್ಲ ಏನು ಬೇಡ ಬಿಡಪ್ಪ. ನೋಡು, ಏನೋ ಕೆಟ್ಟಗಳಿಗೆ ಅದನ್ನ ಮರ್ತು ಬಿಡೋದೇ ವಾಸಿ. ಹಾಂ, ತಕೋ ಟೀಯ.
ನಾನೇನಾರ ನಿನ್ ಜಾಗದಲ್ಲಿ ಇದ್ದಿದ್ರೆ ಚೆನ್ನಾಗಿ ತತ್ಕುನಿ ಅವನಿಗೆ ನಾಕ.
ಅಯ್ಯೋ ಹ್ಞೂ, ನಾನು ಹೊಡಿಯೋದೇನು ದೊಡ್ಡದಾಗಿರ್ಲಿಲ್ಲ. ನಾನು ಅವ್ನಿಗೆ ಹೊಡಿಯೋದು, ಅವ್ನು ನಾಲ್ಕು ಜನರನ್ನ ಕರ್ಕೊಂಬರೋದು, ಅವ್ರು ನಾಲ್ಕು ಜನಕ್ಕೆ ನಾನು ಹೊಡೆದ್ರೆ ಅವ್ರು ಎಂಟು ಜನರನ್ನ ಕರ್ಕೊಂಬರೋದು, ಎಂಟು ಹದಿನಾರಾಗಿ ಹದಿನಾರು ಮೂವತ್ತೆರಡಾಗಿ ಮೂವತ್ತೆರಡು ಅರವತ್ನಾಲ್ಕು ಆಗಿ ಎಲ್ರಿಗೂ ಹೊಡೆದು ನಾನು ದೊಡ್ಡ ಗ್ಯಾಂಗ್ಸ್ಟರ್ ಅನ್ಸ್ಕೊಳಕ್ಕಿಂತ ಸುಮ್ಮನೆ ಇರೋದು ವಾಸಿ ಅಂತ ಇಲ್ಲಿ ಬಂದು ಕೂತ್ಕೊಂಡೆ ನೋಡಪ್ಪ.
ಸೇಸು, ಮನ್ಸಲ್ಲಿ ಇಷ್ಟೊಂದು ನೋವ ಇಟ್ಕೊಂಡು ನೀನಿನ್ನೂ ತಮಾಷೆ ಮಾಡೋದ ಬಿಡ್ಲಿಲ್ವಲ್ಲ? ಇಷ್ಟೊಂದು ನೋವ ತಿನ್ಕೊಂಡುವೆ ಈ ರೀತಿ ತಮಾಷೆ ಮಾಡೋಕೆ ಹೆಂಗ್ ಸಾಧ್ಯ ನಿಂಗೆ?
ಇದೆಲ್ಲ ಯಾವ ನೋವು ನಾಣಿ. ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿ ಅವ್ರು ದೊಡ್ಡವರಾಗಿ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಾಗ ಎದೆಗೆ ಒದ್ಬಿಟ್ಟು ಹೋಗ್ತಾರಲ್ಲ, ಅದಕ್ಕಿಂತ ಇದೆಲ್ಲ ಯಾವ ನೋವು ನಾಣಿ.
ಅದಕ್ಕೆ ಕಣೋ ಸೇಸು, ನಾನು ಆವಾಗ ಆವಾಗ ಹೇಳೋದು ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ವಾಸಿ ಅಂತ.
ಓಹೋ, ಅದು ಸರಿಯೇ. ಹಾಗಾದ್ರೆ ನೀನು ಯಾಕೆ ಬಂದಿಲ್ಲಿ ಸೇರ್ಕೊಂಡಿದೀ? ನಿನಗೆ ಇಬ್ರು ಹೆಣ್ಮಕ್ಳು ತಾನೆ?
ನೀ ಹೇಳೋದು ಸರಿಯೇ, ಹೆಣ್ಣೇನು ಗಂಡೇನು ಎರಡೂ ಒಂದೇ ಬಿಡು.
ಹ್ಞೂ ನಾಣಿ, ಎಲ್ಲ ನಮ್ಮ ಆಸೆ. ಈಗ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನಿಲ್ಲ, ಅದೇನೇ ಆಗಲಿ ಅವರು ಗಂಡು ಹೆಣ್ಣೆಲ್ಲ ಸಮ ಸಮ ಅಂದ್ಬಿಟ್ಟು ಆಸ್ತಿ ಪಾಸ್ತಿ ಅಂತಸ್ತು ಅಂತ ಎಲ್ಲರೂ ಕಿತ್ತಾಡಕ್ಕೆ ಶುರು ಮಾಡ್ಬಿಟ್ಟವ್ರೆ. ಎಲ್ಲ ನಾವು ಪಡ್ಕೊಂಬಂದಿದ್ದೆ ಕಣಪ್ಪ, ಎಲ್ಲ ನಮ್ಮ ಹಣೆ ಬರ.
ಬಾವಾ ನಿಲ್ಸಿ, ನಮಗೂ ಹುಡ್ಕಿ ಹುಡ್ಕಿ ಸಾಕಾಗೋಗ್ಬಿಟ್ಟೈತೆ. ಇನ್ನು ಎಷ್ಟು ಅಂತ ಹುಡ್ಕಿರಿ, ನಡೀರಿ ಹೋಗದ.
ನೀನು ಹೋಗು, ನಾನು ನೋಡ್ಕೊಂಡೆ ಬರ್ತೀನಿ, ಹೋಗು.
ಅಯ್ಯೋ ಅಯ್ಯೋ,
ಅಪ್ಪಾಜಿ ಅಪ್ಪಾಜಿ ದಯವಿಟ್ಟು ನಾನು ಕ್ಷಮಿಸ್ಬಿಡಿ ಅಪ್ಪಾಜಿ, ಬೆಳಿಗ್ಗೆ ತಪ್ಪು ನಡೆದೋಯ್ತು ಅಪ್ಪಾಜಿ.
ಗಾಬರಿ ಆಗ್ಬೇಡಿ, ಗಾಬರಿ ಆಗ್ಬೇಡಿ. ಬೆಳಿಗ್ಗೆ ಆದಂತ ಅನಾಹುತಕ್ಕೆ ಪಶ್ಚಾತ್ತಾಪ ಪಟ್ಟು ಬಂದಿದ್ದಾರೆ, ನಿಮ್ಮನ್ನ ಕ್ಷಮೆ ಕೇಳ್ತಾ ಇದ್ದಾರೆ, ಹಂಗಾಗಿ ಬಂದಿದ್ದಾರೆ.
ಹೌದು ಅಪ್ಪಾಜಿ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ ಅಪ್ಪಾಜಿ.
ಯೋ ನಿಲ್ಸಯ್ಯ, ಏನ್ ಅಪ್ಪಾಜಿ, ಅವನ್ಗಾಗ್ಲೇ ಎರಡು ಮಕ್ಳವೆ, ಅವು ಪಾರಿನಲ್ಲವೆ, ಅವ್ರು ಕೊಟ್ಟಿರೋ ಕಷ್ಟನೇ ಸಾಕು. ಈಗ ಇವನ್ ಬೇರೆ ಬಂದ್ಬಿಟ್ಟು ಮಗನಾಯ್ತೀನಿ ಅಂತ ಅಪ್ಪಾಜಿ ಅಂತವನೆ.
ಸರ್ ದಯವಿಟ್ಟು ದಯವಿಟ್ಟು ಹಂಗೆ ಅನ್ಬೇಡಿ. ಇವರು ನನ್ನ ಮಗ ಅಂತ ಒಪ್ಕೊಳ್ದೇ ಇದ್ರೂ ಪರವಾಗಿಲ್ಲ, ನಾನು ಸಂಪೂರ್ಣವಾಗಿ ಇವ್ರನ್ನ ಅಪ್ಪಾಜಿ ಅಂತ ಒಪ್ಕೊಬಿಟ್ಟಿದ್ದೀನಿ. ದಯವಿಟ್ಟು ನಮ್ಮ ಅಪ್ಪಾಜಿಗೆ ಸೇವೆ ಮಾಡೋಂಥ ಅವಕಾಶನ ದಯವಿಟ್ಟು ಮಾಡಿಕೊಟ್ಬಿಡಿ
ನೋಡಿ, ನೀವೆಲ್ಲ ದೊಡ್ಡ ಮನ್ಸು ಮಾಡಿ, ಪಶ್ಚಾತ್ತಾಪಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಇವ್ರನ್ನ ಕ್ಷಮಿಸಿ, ಕ್ಷಮೆ ಕೇಳಿದಾಗ ಕ್ಷಮಿಸ್ಬೇಕು.
ಕ್ಷಮ್ಸಕ್ ನಾವು ಯಾರು? ಏನೋ ಆಯ್ತು, ಎಲ್ಲ ದೈವೇಚ್ಛ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಈಗ ನನಗೆ ತುಂಬ ಸಂತೋಷ ಆಯಿತು. ಇನ್ಮೇಲೆ ಇವ್ರನ್ನ ನನ್ನ ಸ್ವಂತ ಅಪ್ಪಾಜಿಗಿಂತ ಚೆನ್ನಾಗಿ ನೋಡ್ಕೊತೀನಿ. ಬರ್ತೀನಿ ಬರ್ತೀನಿ ಸರ್.
ಏ, ಒಂದ್ ನಿಮಿಷ ಇರಪ್ಪ ಇಲ್ಲಿ. ಇದು ನಿನ್ ಬಾಮೈದೊಂದು ಐವತ್ತೊಂದು ರೂಪಾಯಿ.
ಆ ನೋಡಿ, ಪರ್ಸು ಎಲ್ಲರ ಹತ್ರನೂ ಇರ್ತದೆ. ಆ ಪರ್ಸು ಅವರವರ ವ್ಯಕ್ತಿತ್ವವನ್ನು ಪ್ರತಿನಿಧಿಸುವಂತಹದ್ದು. ಅದರೊಳಗಡೆ ಅವರದೇ ಆದಂಥ ಎ ಟಿ ಎಂ ಕಾರ್ಡ್ಗಳಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ಗಳಿರ್ಬೋದು, ಹಣ ಇರ್ಬೋದು. ಇಂಥ ಪರ್ಸ್ನ ಜೋಪಾನವಾಗಿ ಇಟ್ಕೋಬೇಕು, ಯಾರೂ ಕಳ್ಕೋಬಾರ್ದು. ಒಂದು ವೇಳೆ ಕಳ್ಕೊಂಡ್ಬಿಟ್ರೆ ಅದನ್ನ ಯಾರಾದರೂ ತಂದ್ಕೊಟ್ಟಾಗ ಧನ್ಯತಾ ಭಾವದಿಂದ ಸ್ವೀಕರಿಸ್ಬೇಕು. ಯಾವತ್ತೂ ಅನುಮಾನದಿಂದ ನೋಡಬಾರ್ದು.